ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ನಿಮ್ಮ ಜೊತೆಗೆ onion pakoda ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನ್ನ ಚಾನಲಿಗೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. Onion pakoda ಮಾಡಲಿಕ್ಕೆ ಮೊದಲಿಗೆ ನಾ ಇಲ್ಲಿ ಉಳ್ಳಾಗಡ್ಡಿನ ಉದ್ದುದ್ದಾಗಿ ಸಣ್ಣಾಗಿ ಕಟ್ ಮಾಡ್ಕೋಕತ್ತೀನಿ ನೋಡ್ರಿ. ಕಟ್ ಮಾಡಿದ ಉಳ್ಳಾಗಡ್ಡಿನ ಒಂದು ಬಟ್ಲೊಳಗೆ ಹಾಕೊಂಡೇನ್ರಿ. ಹಾಗೆ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹೀಗೆ ಹಾಕೊಬೇಕ್ರಿ. ಉಪ್ಪು ಹಾಕಿ ಇಟ್ಮೇಲೆ ಉಳ್ಳಾಗಡ್ಡಿ ಎಲ್ಲ ಚಲೋ ನೀರು ಬಿಡ್ತದ್ರಿ. ಆ ನೀರು ಬಿಟ್ಟಿದ್ದಕ್ಕೆ ಸಾಕಾಗಷ್ಟೇ ನಾವಿಲ್ಲಿ ಕಡ್ಲಿ ಹಿಟ್ಟು ಹಾಕ್ಬೇಕಾಗ್ತದ್ರಿ. ಇದಕ್ಕೆ ಎಕ್ಸ್ಟ್ರಾ ನೀರೇನ ಹಾಕೋದಿಲ್ರಿ. ಧನಿಯಾ ಕಾಳು ಇರ್ತಾವಲ್ರಿ, ಅವು ಸ್ವಲ್ಪ ತಗೊಂಡು ಚಂದ ಕ್ರಷ್ ಮಾಡಿ ಹಾಕ್ಬೇಕ್ರಿ. ಅದ್ರ ಜೊತೆಗೆ ಕೊತ್ತಂಬರಿ, ಕರಿಬೇವು ಮತ್ತು ಖಾರದ ಪುಡಿ ಹಾಕಿ ಉಳ್ಳಾಗಡ್ಡಿದಂದೇನು ನೀರು ಬಿಟ್ಟಿರ್ತದಲ್ರಿ, ಅದಕ್ಕೆ ಸಾಕಾಗಷ್ಟು ಕಡ್ಲಿ ಪುಡ್ ಕಡ್ಲಿ ಹಿಟ್ಟು ಹಾಕಿ ಚಂದ ಕಲಿಸ್ಕೋಬೇಕ್ರಿ. ಪಕೋಡಿ ಮಾಡಾಗ ಹಿಟ್ಟು ಗಟ್ಟಿ ಇದ್ರೆ ಪಕೋಡಿ ಚಂದ ಬರ್ತಾವ ನೋಡ್ರಿ ಕ್ರಿಸ್ಪಿಯಾಗಿ. ಹಿಂಗೆ ಗಟ್ಟಿ ಕಲಿಸ್ಕೊಂಡ್ಮೇಲೆ ಎಣ್ಣೆ ಕಾದ್ಮೇಲೆ ಕಾದಿದ್ದ ಎಣ್ಣೆ ಒಳಗೆ ಹಾಕ್ಬೇಕ್ರಿ. ಒಂದು ಐದು ನಿಮಿಷ ಬಿಟ್ಟು ಕೆಂಪು ಬಣ್ಣ ಬಂದ್ಮೇಲೆ ತಕ್ಕೋಬೇಕು ನೋಡ್ರಿ. ಬಿಸಿ ಬಿಸಿ ಪಕೋಡ ರೆಡಿ ಆಯ್ತ್ರಿ. ಇದಕ್ಕೆ ಡೆಕೋರೇಷನ್ ಮಾಡಕ್ಕಂತ ಹೇಳಿ ಒಂದು ಉಳ್ಳಾಗಡ್ಡಿನ ಫ್ಲವರ್ ಶೇಪ್ನ ಕಟ್ ಮಾಡಿ ಕರಿಯಕತ್ತೀನಿ ನೋಡ್ರಿ. ನಮ್ಮ ಬಿಸಿ ಬಿಸಿ ಪಕೋಡ ರೆಡಿ ಆಯ್ತ್ರಿ. ನೀವು ಮನ್ಯಾಗ ಮಾಡಿ ಟೇಸ್ಟ್ ಟೇಸ್ಟ್ ಹೆಂಗಾಗ್ಯದ ಅಂತ ಹೇಳ್ರಿ.